Chikkamagaluru ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾಗಿದ್ದ ಹೊರರೋಗಿಗಳ ವಿಭಾಗದ ಒಪಿಡಿ ನೂತನ ಕಟ್ಟಡವು ಇಂದು ಸಾರ್ವಜನಿಕ ಬಳಕೆಗೆ ಅರ್ಪಣೆಯಾಗಿದೆ. ನೂತನ ಕಟ್ಟಡವನ್ನ ಮಾನ್ಯ ಉಸ್ತುವಾರಿ ಹಾಗೂ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಹಾಗೂ ಎಚ್ಡಿ ತಮ್ಮಯ್ಯ, ಶೃಂಗೇರಿ ಶಾಸಕರಾದ ಟಿಡಿ ರಾಜೇಗೌಡ, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರ ಸಮ್ಮುಖದಲ್ಲಿ ನೂತನ ಕಟ್ಟಡ ಉದ್ಘಾಟನೆ ನೆರವೇರಿಸಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಮಾತನಾಡಿ, ಚಿಕ್ಕಮಗಳೂರಿನ ಬಹುಬೇಡಿಕೆಯಾಗಿದ್ದ ಹೊರರೋಗಿಗಳ ಒಪಿಡಿ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿರುವುದು ಸಂತಸ ತಂದಿದೆ ಎಂದರು.
ಅರಳುಗುಪ್ಪೆ ಮಲ್ಲೇಗೌಡ ಬೋಧಕ ಜಿಲ್ಲಾ ಆಸ್ಪತ್ರೆ ಚಿಕ್ಕಮಗಳೂರು ನೂತನವಾಗಿ ನಿರ್ಮಿಸಿರುವ ಹೊರರೋಗಿಗಳ ವಿಭಾಗದ ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ಮುಖ್ಯವಾಗಿ ಬಹುಶಃ ಚಿಕ್ಕಮಗಳೂರು ಒಂದು ಒಳ್ಳೆಯ ಸುಂದರವಾದ ಜಿಲ್ಲೆ. ಇಲ್ಲಿಯ ಜನರು ಸಮೇತ ಬಹಳಷ್ಟು ಒಳ್ಳೆಯವರಾಗಿದ್ದಾರೆ. ಬಹುಶಃ ನಮ್ಗೆ ಗೊತ್ತಿರುವಂಗೆ ಈ ಒಂದು ಜಿಲ್ಲೆಗೆ, ಜಿಲ್ಲಾ ಕೇಂದ್ರಕ್ಕೆ ಮೊದಲಿಂದ ಇಲ್ಲಿ ಒಂದು ಮಲ್ಲೇಗೌಡ, ಅರಳುಗುಪ್ಪೆ ಮಲ್ಲೇಗೌಡರ ಹೆಸರಲ್ಲಿ ಹಳೆಯ ಕಾಲದಲ್ಲಿ ನಾನು ಸುಮಾರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತನೇ ಇಸ್ವಿಯಲ್ಲಿ ಚಿಕ್ಕಮಗಳೂರಿಗೆ ಬರುವಾಗ ಸಮೇತ ನಿಮ್ಮ ಈ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಮಲ್ಲೇಗೌಡರವರು ದಾನಿಗಳಾಗಿ ಅವರ ಹೆಸರಿನಲ್ಲಿ ಈ ಒಂದು ಜಿಲ್ಲೆ ಆಸ್ಪತ್ರೆ ತುಂಬ ಒಂದು ಥರ ಭಾರಿ ಫೇಮಸ್ ಆಗಿದೆ. ಸಮಾಜದಲ್ಲಿ ಮೊದಲು ಏನಾಗ್ತಾ ಇತ್ತು, ಅದು ಚಿಕ್ಕಮಗಳೂರು, ಕೊಡಗು ಅಂತ ಪ್ರದೇಶದಲ್ಲಿ ಶಾಲೆಗಳಲ್ಲಿ, ಆಸ್ಪತ್ರೆಗಳಲ್ಲಿ ಎಲ್ಲ ದಾನಿಗಳಿಂದಲೇ ಮಾಡ್ತಾ ಇದ್ರು. ಶಾಲೆಗಳು ಸಮೇತ ದಾನಿಗಳೇ ಮಾಡ್ತಾ ಇದ್ರು. ಈಗ ಒಂದು ಇದು ಬಂದುಬಿಟ್ಟು ಎಲ್ಲದಕ್ಕೂ ಸರ್ಕಾರ ಮಾಡಬೇಕು, ಸರ್ಕಾರನೂ ಮಾಡೋಣ. ಅದೇ ರೀತಿಲಿ ಯಾರು ಕೈಯಲ್ಲಿ ಶಕ್ತಿ ಇರುವವರು ಇರ್ತಾರೋ ಅವರು ಸ್ವಲ್ಪ ದಾನ ಮಾಡಿಬಿಟ್ರೆ ಅದು ಸರ್ಕಾರ ಕೆಲಸ ಸುಲಭ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಸಾರ್ವಜನಿಕರಿಗೆ ಹೆಚ್ಚಿನ ಒಂದು ಸೌಲಭ್ಯ ಸಿಕ್ಕಲಿಕ್ಕೆ ಸಾಧ್ಯ ಎಂಬ ಮಾತನ್ನು ಹೇಳಿ, ಬಹುಶಃ ನರ್ಸುಗಳು ಅವ್ರ ವಿಚಾರದಲ್ಲಿ ಇವತ್ತು ಇಲ್ಲಿ ಒಂದು ನರ್ಸಿಂಗ್ ಕಾಲೇಜು ಇದೆ, ಮೆಡಿಕಲ್ ಕಾಲೇಜು ಇದೆ, ನರ್ಸಿಂಗ್ ಕಾಲೇಜು ಇದೆ. ಮೆಡಿಕಲ್ ಕಾಲೇಜು ಪರವಾಗಿಲ್ಲ, ಆದರೆ ನರ್ಸಿಂಗ್ ಕಾಲೇಜಲ್ಲಿ ಆ ನರ್ಸುಗಳು ಡಾಕ್ಟ್ರುಗಳು ಹೋಗಿ ನೋಡ್ಕೊಂಬಂದ್ಬಿಡ್ತಾರೆ. ಅವರಿಗೆ ಆ ಪೇಷಂಟ್ಗೆ ಸಂಪೂರ್ಣವಾಗಿ ಶುಶ್ರೂಷೆ ಮಾಡೋರು ನರ್ಸ್ಗಳು. ಅರ್ಧ ಕಾಯಿಲೆ ಅವ್ರದ್ದು ಚೆನ್ನಾಗಿ ಮಾತಾಡಿಸ್ಬಿಟ್ರೆ ಕಾಯಿಲೆ ಸರಿ ಆಗ್ತದೆ ಅಂತ ಒಳ್ಳೆಯ ಇದು ನಮ್ಮ ಕರ್ನಾಟಕ ರಾಜ್ಯ ಇರ್ಬೋದು, ಭಾರತ ದೇಶದ ನರ್ಸ್ಗಳು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಹೆಸರು ಬಂದಿದೆ. ಆದ್ದರಿಂದ ಈ ಅದು ಮಾಡ್ತಾ ಇದ್ದಾರೆ. ನಮಗೆ ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ತದೆ. ಮೆಡಿಕಲ್ ಕಾಲೇಜು ಸಮೇತ ಸಂಪೂರ್ಣವಾಗಿ ಕೆಲಸ ಆಗಿದೆ. ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಅವರು ಎಲ್ಲ ಕ್ಯಾಬಿನೆಟಲ್ಲಿ ಸಮೇತ ಒಂದು ಪ್ರಪೋಸಲ್ ತಗೊಂಡ್ಬರ್ತಾರೆ. ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಪ್ರಪೋಸಲ್ ತಗೊಂಡ್ಬಂದಾಗ ನಮ್ಮ ಮುಖ್ಯಮಂತ್ರಿ ಆಗಲಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಲಿ, ಎಲ್ಲ ನಮ್ಮ ಸಚಿವ ಸಹೋದ್ಯೋಗಿಗಳು ಸಂಪೂರ್ಣವಾಗಿ ಬೆಂಬಲ ಕೊಟ್ಟರು. ಇನ್ನು ಕೆಲವೇ ದಿವಸದಲ್ಲಿ ಅದು ಮುಖ್ಯಮಂತ್ರಿಯವರೇ ಬಂದು ಆ ಮೆಡಿಕಲ್ ಕಾಲೇಜಿನ ಇನಾಗ್ರೇಟ್ ಮಾಡ್ತಾರೆ. ಶರಣ ಪ್ರಕಾಶ್ ಪಾಟೀಲ್ ಅವರು ಬರ್ತಾರೆ, ನಮ್ಮ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ, ಎಲ್ಲರೂ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ. ಎಲ್ಲರೂ ಬಂದ್ಬಿಟ್ಟು ಒಳ್ಳೆಯ ಒಂದು ಆಸ್ಪತ್ರೆಯನ್ನ ಮತ್ತೆ ಒಳ್ಳೆಯ ಮೆಡಿಕಲ್ ಕಾಲೇಜನ್ನ, ಆಸ್ಪತ್ರೆ ಸ್ವಲ್ಪ ತಡ ಆಗಬಹುದು, ಅದಕ್ಕೂ ಸಮೇತ ಹಣ ಕೊಟ್ಟಿದ್ವಿ. ಮೆಡಿಕಲ್ ಕಾಲೇಜ್ ಅಂತೂ ಆದಷ್ಟು ಬೇಗನೆ ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳು ಮಾಡಿದೀವಿ ನಮ್ಮ ಹೇಳಿ.
ನಂತರ ಚಿಕ್ಕಮಗಳೂರು ಶಾಸಕರಾದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರವು ಅಭಿವೃದ್ಧಿ ಕಾರ್ಯದಲ್ಲಿ ಹಿಂದೆ ಬೀಳದೆ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಈ ಬಾರಿ ಬಜೆಟ್ನಲ್ಲಿ ನೀರಾವರಿ ಹಾಗೂ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ಬಿಡುಗಡೆಗೊಳಿಸಿದ್ದಾರೆ ಎಂದು ಶ್ಲಾಘಿಸಿದರು. ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶಾಸಕರು ಕೇವಲ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿ ಮಾಡುವಲ್ಲಿ ಹಿಂದೆ ಬಿದ್ದಿದ್ದಾರೆ ಎಂದು ಟೀಕಿಸುತ್ತಿದ್ದರು. ಆದರೆ ಗುದ್ದಲಿ ಪೂಜೆ ನೆರವೇರಿಸಿದ ಎರಡು ಮೂರು ತಿಂಗಳಲ್ಲಿಯೇ ಮಟ್ಟದ ರಸ್ತೆ ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಎರಡು ವರ್ಷದಲ್ಲಿಯೇ ಡಾಕ್ಟರ್ ಪದವೀಧರರಾಗಲು ಸಾಧ್ಯವೇ? ಐದು ವರ್ಷದಲ್ಲಿ ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನು ತೋರಿಸುತ್ತೇವೆ ಎಂದು ಟೀಕಿಸುವವರಿಗೆ ಸೌಮ್ಯವಾಗಿಯೇ ಟಾಂಗ್ ಕೊಟ್ಟರು.
ಬಹುಶಃ ಚಿಕ್ಕಮಗಳೂರು ಜನತೆಗೆ ತುಂಬಾ ಅವಶ್ಯಕತೆ ಇರ್ತಕ್ಕಂಥ ಏನು ಒಂದು ಸುಂದರವಾದ ಮೆಡಿಕಲ್ ಕಾಲೇಜು, ಸುಂದರವಾದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕಿತ್ತು. ಅದೇ ರೀತಿ ಏನು ಈ ಹಿಂದೆ ಅರಳಗುಪ್ಪೆ ಮಲ್ಲೇಗೌಡರು ದಾನ ಮಾಡಿದಂತ ಈ ಆಸ್ಪತ್ರೆಗೆ ಮತ್ತೊಂದು ನೂತನ ಒ ಪಿ ಡಿ ಕಟ್ಟಡದ ಅವಶ್ಯಕತೆಯನ್ನು ಅರಿತು ಈ ಒ ಪಿ ಡಿ ಕಟ್ಟಡಕ್ಕೆ ಸುಮಾರು ಇಪ್ಪತ್ತು ಕೋಟಿ ರು ವೆಚ್ಚದ ಈ ಒ ಪಿ ಡಿ ಕಟ್ಟಡವನ್ನ ಇವತ್ತು ಉದ್ಘಾಟನೆಯನ್ನ ಮಾಡಿ ಲೋಕಾರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ನಗರದ ಎಲ್ಲದ ಜನರಿಗೆ ಅರ್ಪಣೆಯನ್ನ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಸರ್ಕಾರ ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ಹೇಳಿದಂತೆ ಬಡ ಜನರ ಆರೋಗ್ಯ, ಅವರ ಆರ್ಥಿಕ ಪರಿಸ್ಥಿತಿ, ಅವರ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕೆಲವರು ಅಸೂಯೆ ಪಟ್ಕಂತಾರೆ, ಹೊಟ್ಟೆ ಕಿಚ್ಚು ಪಟ್ಕಂತಾರೆ. ನಾನು ಅದಕ್ಕೆ ಯಾವುದೇ ಗಮನ ಕೊಡಲ್ಲ, ಗಮನನೂ ಹರಿಸಲ್ಲ. ನಾವು ಅಭಿವೃದ್ಧಿನ ಯಾರೇ ಪ್ರಾರಂಭ ಮಾಡಿರ್ಲಿ, ಅಭಿವೃದ್ಧಿನ ಯಾರೇ ಪ್ರಾರಂಭ ಮಾಡಿದ್ರು ಆ ಪ್ರಾರಂಭವಾಗಿರುವ ಅಭಿವೃದ್ಧಿನ ಮುಕ್ತಾಯ ಮಾಡಿ ಜನರಿಗೆ ಸಮರ್ಪಣೆ ಮಾಡುವಂತ ಕೆಲಸ ಮಾಡೋದಕ್ಕೆ ಮಾತ್ರ ಮಾಡ್ತೇನೆ. ಅದು ಜನ ಜನಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಅಥವಾ ಇವಾಗ ಉದ್ಘಾಟನೆ ಆಗ್ತಕ್ಕಂಥ ಏನು ಈ ಒ ಪಿ ಡಿ ಕಟ್ಟಡ, ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲ ಜನ ಬೇಡಿಕೆ ಕೊಟ್ಟಿದ್ದಾರೆ. ಕನ್ನಡ ಸೇನೆ ಅಧ್ಯಕ್ಷರು ಮತ್ತೆ ಎಲ್ಲರೂ ಬಂದು ಉಸ್ತುವಾರಿ ಸಚಿವರಿಗೂ ನಮಗೂ ಬೇಡಿಕೆ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೊಂದು ಹೊಸ ಕಟ್ಟಡ ಬೇಕು ಅಂತ ಹೇಳಿದ್ದಾರೆ. ಖಂಡಿತ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಬಳಿ ತೆರಳಿ ಒಳರೋಗಿಗಳಿಗೆ ಒಂದು ಕಟ್ಟಡವನ್ನ ಖಂಡಿತ ಮಂಜೂರು ಮಾಡಿಸ್ತೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ನಾನು ಕೆಲವರು ನಮ್ಮ ಆತ್ಮೀಯ ಸ್ನೇಹಿತರು, ನಾನು ಅವ್ರನ್ನ ಯಾವತ್ತು ವಿರೋಧಿಗಳು ನಾನು ಹೇಳೋದೇ ಇಲ್ಲ. ಅವರು ನಮ್ಮ ಜೊತೆ ಸ್ನೇಹಿತರಾಗಿದ್ದವರು. ಅವ್ರು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಯಾವ್ದಾದ್ರು ಒಂದು ರಸ್ತೆನ ಅಭಿ ಅಭಿವೃದ್ಧಿ ಪಡಿಸಿ ಉದ್ಘಾಟನೆ ಮಾಡಿರೋದನ್ನ ತೋರಿಸಿ ಅಂತ. ನಾನು ಒಂದೇ ಯಾಕೆ ತೋರ್ಸೋಣ, ನೂರು ರಸ್ತೆ ತೋರಿಸ್ತೇನೆ. ಮೂರು ವರ್ಷ ಕಳೆದ್ಮೇಲೆ ಮೂರು ವರ್ಷ ಕಳೆದ್ಮೇಲೆ ನೂರು ರಸ್ತೆನ ಅಭಿವೃದ್ಧಿ ಮಾಡಿ ಉಸ್ತುವಾರಿ ಸಚಿವರ ಕೈಲಿ ಉದ್ಘಾಟನೆ ಮಾಡಿಸ್ತೇನೆ. ನಾಕಂತೆ ಮಠ ಅಂತ ಇದೆ, ಅಲ್ಲಿಗೆ ಕಳೆದ ಇಪ್ ಕಳೆದ ಇಪ್ಪತ್ತು ವರ್ಷದಲ್ಲಿ ಅಲ್ಲಿಗೆ ಒಂದು ರಸ್ತೆ ಇರಲಿಲ್ಲ. ಎಂಬತ್ತು ಲಕ್ಷ ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ, ಉದ್ಘಾಟನೆ ಮಾಡ್ತೇವೆ. ಅಲ್ಲಿ ಜನ ಈಗಾಗಲೇ ಖುಷಿಯಾಗಿದ್ದಾರೆ. ಇದೇ ತೊಗರಿ ಅಂಕಲ್ನಲ್ಲಿ ಎಷ್ಟು ವರ್ಷದಿಂದ ರಸ್ತೆ ಇರಲಿಲ್ಲ, ಅಲ್ಲಿಗೆ ಅರವತ್ತು ಲಕ್ಷ ರೂಪಾಯಿ ಕಾಂಕ್ರೀಟ್ ರೋಡ್ ಮಾಡಿದ್ದೇವೆ, ಅಲ್ಲಿ ಜನ ಖುಷಿಯಾಗಿದ್ದಾರೆ. ಡಿಗ್ರಿಗೆ ಸೇರಿದ್ರೆ ಮೂರು ವರ್ಷ ಕೊಡ್ತಾರೆ, ಯಾವ್ದಾದ್ರು ಡಿಗ್ರಿ ಮಾಡೋದಕ್ಕೆ ಮೂರು ವರ್ಷ ಕೊಡ್ತಾರೆ, ಅಥವಾ ಮೆಡಿಕಲ್ ಕಾಲೇಜಿಗೆ ಸೇರಿದ್ರೆ ಐದು ವರ್ಷ ಕೊಡ್ತಾರೆ. ಓ, ಐದು ವರ್ಷಕ್ಕೆ ಡಾಕ್ಟರ್ ಆಗಕ್ಕಾಗುತ್ತೆ ಅಂದ್ರೆ ಎಲ್ಲರ ಇತಿಹಾಸದಲ್ಲಿ ಎರಡು ವರ್ಷಕ್ಕೆ ಡಾಕ್ಟರ್ ಆಗಿರೋದು ಇದೆಯಾ? ಇದೆಯಾ ಇತಿಹಾಸದಲ್ಲಿ? ಇಲ್ಲ. ಐದು ವರ್ಷ ಓದ್ಬೇಕು, ಎರಡು ವರ್ಷ ಡಾಕ್ಟರ್ ಆಗಿ ಡಾಕ್ಟರ್ ಆಗಿ ಅಂತಾರೆ, ಡಾಕ್ಟರ್ ಆಗತ್ತ? ಐದು ವರ್ಷದ ಮೇಲೆ ಐದು ವರ್ಷದ ಮೇಲೆ ಅವ್ರು ಡಾಕ್ಟರ್ ಆಗದೆ ಇದ್ರೆ ಆಗ ಅವ್ರು ಓದಿಲ್ಲ ಅಂತ ಅರ್ಥ. ಅಥವಾ ನಾಲ್ಕು ವರ್ಷಕ್ಕೆ ಡಿಗ್ರಿ ಮಾಡ್ಲಿಲ್ಲ ಅಂದ್ರೆ ಆಗ ಪದವಿ ಮುಗಿಸಿಲ್ಲ ಅಂತ. ಆ ರೀತಿ ರಾಜಕಾರಣಿಗಳಿಗೂ ಐದು ವರ್ಷದ ಅವಧಿ ಕೊಟ್ಟಿರ್ತಾರೆ. ಆ ಐದು ವರ್ಷದ ಅವಧಿ ಮುಗಿದ ಮೇಲೆ ಆಗ ನಾವು ಬರ್ತೇವೆ, ಡೆವಲಪ್ಮೆಂಟ್ ಏನ್ ಮಾಡಿದೇವೆ, ಅಭಿವೃದ್ಧಿ ಕಾರ್ಡ್ ಇಟ್ಕೊಂಡು ಜನರ ಮುಂದೆ ಹೋಗ್ತೇವೆ, ಜನ ತೀರ್ಮಾನ ಮಾಡ್ತಾರೆ ಯಾರು ಬೇಕು ಈ ಕ್ಷೇತ್ರಕ್ಕೆ, ಯಾರು ಬೇಕು ರಾಜಕಾರಣಕ್ಕೆ ಜನಸೇವೆ ಮಾಡಕ್ಕೆ ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾರೆ.
ನಂತರ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಮಾತನಾಡಿ, ಚಿಕ್ಕಮಗಳೂರು ಒಂದು ಪ್ರವಾಸಿ ಹಬ್ ತರಹವೇ ಎಜುಕೇಷನ್ ಹಬ್ ಮಾಡಬೇಕೆಂಬ ಆಶಯ ವ್ಯಕ್ತಪಡಿಸಿದರು.
ಎಲ್ರಿಗೂ ಶಿಕ್ಷಣ, ಎಲ್ರಿಗೂ ಆರೋಗ್ಯ, ಅದು ಸಾರ್ವತ್ರಿಕ ಘೋಷವಾಕ್ಯ ಆಗಬೇಕು. ಶಿಕ್ಷಣ ದುಬಾರಿ ಆಗಬಾರ್ದು, ಶಿಕ್ಷಣದಿಂದ ಯಾರು ವಂಚಿತರಾಗಬಾರ್ದು. ಶಿಕ್ಷ ಶಿಕ್ಷಣದಿಂದ ವಂಚಿತರಾಗದಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮದು. ಅದಕ್ಕಾಗಿಯೇ ನೋಡಿ, ಇದು ಮೂರನೇ ಬ್ಯಾಚ್ ಮೆಡಿಕಲ್ ಕಾಲೇಜು, ನಾನ್ನೂರೈವತ್ತು ಸ್ಟೂಡೆಂಟ್ಸು ಅಡ್ಮಿಷನ್ ಆಗಿ ಇನ್ನೊಂದು ವರ್ಷಕ್ಕೆ ಮೊದಲನೇ ಬ್ಯಾಚು ಔಟ್ಕಮ್ అవుತಾನೆ ಇನ್ನೆರಡು ವರ್ಷಕ್ಕೆ. ಹಾಗೇನೆ ನರ್ಸಿಂಗು ಮುನ್ನೂರು ಜನ ಪ್ರತಿ ವರ್ಷ ನೂರು ಜನ ನರ್ಸಿಂಗ್ ಸ್ಟೂಡೆಂಟ್ಸು ನರ್ಸಿಂಗ್ ವಿದ್ಯಾಭ್ಯಾಸ ಮಾಡ್ತಾರೆ. ಅದು ಮುನ್ನೂರು ಜನ ವಿದ್ಯಾರ್ಥಿಗಳು ನರ್ಸಿಂಗ್ನಲ್ಲಿ ಅಡ್ಮಿಷನ್ ಪಡೆದಿದ್ದಾರೆ. ಹಾಗೆಯೇ B S C allied allied science ಅದನ್ನು ಕೂಡ ನಾವು ಕೋರ್ಸಸ್ನ ಕೋರ್ಸ್ನ ಸ್ಟಾರ್ಟ್ ಮಾಡಿಸಿದ್ವಿ. ಹಾಗಾಗಿ ಚಿಕ್ಕಮಗಳೂರು ನನಗನ್ಸುತ್ತೆ ಇದೊಂದು ಎಜುಕೇಷನ್ ಹಬ್ ಮಾಡ್ಬೋದು. ಇಲ್ಲಿ ಯಾವುದೂ ಎಕ್ಸ್ಟ್ರೀಮ್ ಇಲ್ಲ, ಜನನೂ ಕೂಡ ಸಂಭಾವಿತರು, ಸಣ್ಣ ಪುಟ್ಟ which which ಬಿಟ್ಬಿಟ್ರೆ ಸಂಭಾವಿತ ಜನ, ಸಜ್ಜನಿಕೆ ಇರ್ತಕ್ಕಂಥ ಜನ. ಇಲ್ಲಿ ಓವರ್ ಹೀಟ್ ಅನ್ನುವಂಥದ್ದು ಇಲ್ಲ, ಎಲ್ಲೋ ಐವತ್ತು ಡಿಗ್ರಿ ದಾಟಿಬಿಡುತ್ತೆ ಟೆಂಪರೇಚರು ಅನ್ನುವಂಥ ಪರಿಸ್ಥಿತಿ ಇಲ್ಲ, ಅಥವಾ ಎಕ್ಸ್ಟ್ರೀಮ್ ಕೋಲ್ಡ್ ಅಂತಲೂ ಇಲ್ಲ, ಎಕ್ಸ್ಟ್ರೀಮ್ ಟೆಂಪರೇಚರು ಹೀಟು ಇಲ್ಲ, ಎಕ್ಸ್ಟ್ರೀಮ್ ಕೋಲ್ಡು ಇಲ್ಲ. ಹಾಗಾಗಿ ಒಂದು ಒಳ್ಳೆ ಒಂದು ಏರ್ ಕಂಡೀಷನ್ ವೆದರ್ ಇರತಕ್ಕಂಥ ಜಿಲ್ಲೆ. ಇದನ್ನೊಂದು ಎಜುಕೇಷನ್ ಹಬ್ ಆಗಿ, ಹೇಗೆ ಇವಾಗ ಟೂರಿಸಂ ಹಬ್ ಆಗಿದೆ, ಅದನ್ನು ಎಜುಕೇಷನ್ ಹಬ್ ಆಗಿ ಪರಿವರ್ತನೆ ಮಾಡೋದಕ್ಕೆ ನನಗನ್ಸುತ್ತೆ ನಾವು ಖಾಸಗಿ ಸಹಭಾಗಿತ್ವನ ಜೋಡಿಸ್ಕೊಂಡು ಮಾಡ್ಬೇಕು. ಎಲ್ಲ ಸರ್ಕಾರ ಮಾಡೋಕ್ಕಾಗಲ್ಲ. ಖಾಸಗಿ ಸಹಭಾಗಿತ್ವದಿಂದ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ ಇಲ್ಲಿ ಬರುವಂತೆ ನೋಡ್ಕೊಳ್ಳೋಕೆ ಸಾಧ್ಯ ಇದೆ. ಅದಕ್ಕೆ ಪೂರಕವಾಗಿ ಕನೆಕ್ಟಿವಿಟಿ ಸ್ಟ್ರಾಂಗ್ ಆಗಬೇಕು. ಈಗ ನಾವು ಚಿಕ್ಕಮಗಳೂರು ಹಾಸನ್ ರಸ್ತೆನಲ್ಲಿ ಈಗ ಬೇಲೂರು ಹಾಸನ್ ಟೆಂಡರ್ ಕರೆದಿದ್ದಾರೆ, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಈ ಚಿಕ್ಕಮಗಳೂರು ಬೇಲೂರ್ದು ಡಿ ಪಿ ಆರ್ ಆಗ್ತಾ ಇದೆ. ಆ ಡಿ ಪಿ ಆರ್ನ ಬೇಗ ಮುಗಿಸಿ, ಬೇಗ ಆದರೆ ಕನೆಕ್ಟಿವಿಟಿ ಸ್ಟ್ರಾಂಗ್ ಆದರೆ ಇಲ್ಲಿಗೆ ನಾವು ಎಜುಕೇಶನ್ ಅಪ್ ಮಾಡೋದಕ್ಕೆ ಸಾಧ್ಯ ಇದೆ. ಹಾಗೆ ರೈಲ್ವೆ ಕನೆಕ್ಟಿವಿಟಿದು ನಮ್ಮದು ಬೇಲೂರುವರೆಗೂ ವರ್ಕ್ ಪ್ರಾರಂಭ ಆಯಿತು ಚಿಕ್ಕಮಗಳೂರಿನಿಂದ. ಬೇಲೂರಿಂದ ಹಾಸನ್ದು ಲ್ಯಾಂಡ್ ಅಕ್ವಿಷನ್ದು ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿಲ್ಲ. ಆ ಬೇಲೂರು ಹಾಸನ್ ಲ್ಯಾಂಡ್ ಅಕ್ವಿಷನ್ ಆದರೆ ರೈಲ್ವೆ ಕನೆಕ್ಟಿವಿಟಿ ನಮಗೆ ಬೆಂಗಳೂರಿಗೆ ಮತ್ತು ಮೈಸೂರಿಗೆ ಇಂಟರ್ಸಿಟಿ ಟ್ರೈನ್ ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ಅದೊಂದು ಸ್ವಲ್ಪ ವೇಗಗತಿಯಲ್ಲಿ ಮಾಡಿಸೋದಕ್ಕೆ ಒಂದಿನ ನಿಮ್ಮ ನಿಮ್ಮ ನೇತೃತ್ವದಲ್ಲಿ ಕೇಂದ್ರದ ರೈಲ್ವೆ ಸಚಿವರನ್ನು ಆಮಂತ್ರಿಸಿ ಬೆಂಗಳೂರಿನಲ್ಲಿ ಅಧಿಕಾರಿಗಳು ಒಳಗೊಂಡಂತ ಒಂದು ಸಭೆ ಕರೆದು ನಾವು ಆ ಯೋಜನೆಗೂ ಸ್ವಲ್ಪ ಸ್ಪೀಡ್ ಸಿಗುವಂಗೆ ಮಾಡಬೇಕು.
Suddi eighteen ಸದಾ ನಿಮ್ಮೊಂದಿಗೆ.